ಸ್ವಲ್ಪ ಗಾಂಭೀರ್ಯವಾಗಿ ಲೀಡರ್ ಆಫ್ the opposition ಕೆಲಸ ಮಾಡಿ ಅನ್ನೋದು ನನ್ನ ಮನವಿ.
ಯಾವ ಮುಖ್ಯಮಂತ್ರಿಗಳು ಇಲ್ಲಿವರೆಗೆ ಕೇಂದ್ರವನ್ನು ಬೈದಿಲ್ಲ, ನೀವು ಮಾತ್ರ ಬೈತಾ
ಆ
ನೀವು ಕೂಡ್ರಿ,
ಇದ್ದೀರಿ.
ಆ ಅನ್ಯಾಯ ಆಯ್ತಾ ಇದ್ರೆ ಸುಮ್ಮನೆ ಕೂತಿರ್ಬೇಕಾ?
ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೇವೆ, ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ಕೂಡ ಕೇಂದ್ರ ಸರ್ಕಾರವನ್ನು ಬೈದಿಲ್ಲ.
ಅನ್ಯಾಯ ಆದ್ರೆ ಸುಮ್ಮನೆ ಕೂತಿರ್ಬೇಕಾ?
ಇತಿಹಾಸದಲ್ಲಿ ಯಾರು ಕೇಂದ್ರ ಸರ್ಕಾರವನ್ನು ಈ ಮಟ್ಟದಲ್ಲಿ ಬೈದಿಲ್ಲ.
ನೀವು ನೀವು ನೀವು
ಆಯ್ತು ಆಯ್ತಾಯ್ತು,
ಆ ಕಾರಣಕ್ಕೆ ನಮಗೆ
ಹೇಳಿ ಉತ್ತರ ನೀವು
ಕೂತ್ಕೊಳ್ಳಿ.
ಗೌರವ ಕೊಟ್ಟು ಈ ರೀತಿ ಬೈದು ನಾವು ಯಾಕೆ ಕೂತ್ಕೊಳ್ಳೋಣ?
ನೀವು ಹೇಳುವಾಗ ಹೇಳಿ, ನೀವು ಹೇಳುವಾಗ ಹೇಳಿ ಹೇಳಿ ಹೇಳಿ
ಆಯ್ತಾಯ್ತು, ಅವ್ರು ಹೇಳುವಾಗ ಹೇಳಿ. ಮಾನ್ಯ ಸಭಾ ಸಭಾ ಸಭಾಪತಿಯವರೇ ಸಭಾಪತಿಯವರೇ ನನಗೇನಿಲ್ಲ, ಅವ್ರ ಲೀಡರ್ಶಿಪ್ನಲ್ಲೇ ಹೋಗ್ತೀವಿ ನಾವು ಕೇಂದ್ರಕ್ಕೆ. ಪ್ರಧಾನಮಂತ್ರಿಗಳು ಭೇಟಿ ಮಾಡಲಿಕ್ಕೆ ಅಪಾಯಿಂಟ್ಮೆಂಟ್ ಕೊಡಿಸ್ಲಿ, ಆಮೇಲೆ ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಲಿಕ್ಕೆ ಅಪಾಯಿಂಟ್ಮೆಂಟ್ ಕೊಡಿಸ್ಲಿ. ಅವರ ಲೀಡರ್ಶಿಪ್ನಲ್ಲೇ ಕೂತ್ಕೊಂಡು ಕೇಳೋಣ. ನೋಡಮ್ಮ ತಾಯಿ, ನೀವು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಹೇಳಿದ್ರಿ, ಅದನ್ನ ಕೊಡಿ ಅಂತ ಕೇಳೋಣ. ಆಮೇಲೆ ಆರ್ ಸಾವಿರ ಕೋಟಿ ಇದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರಿ, ಟ್ಯಾಂಕ್ಸ್ ಪಿರಪಿರಲ್ ರಿಂಗ್ ರೋಡ್ಗೆ ಮತ್ತೆ ಟ್ಯಾಂಕ್ಗಳ ಅಭಿವೃದ್ಧಿ ಕೊಡಿ, ಅದನ್ನ ಕೊಡಿ. ಐದು ಸಾವಿರದ ಮುನ್ನೂರು ಕೋಟಿ ಕೊಡಿ, ನಾಲ್ಕು ಸಾವಿರದ ಐನೂರ ತೊಂಬತ್ತೈದು ಕೋಟಿ ರೂಪಾಯಿ ಕೊಡಿ, ಇವೆಲ್ಲ ಕೊಡಿ ಕರ್ನಾಟಕಕ್ಕೆ ಅಂತ ಕೇಳೋಣ. ನಿಮ್ಮ ನಿಮ್ಮ ಲೀಡರ್ಶಿಪ್ನಲ್ಲೇ ಹೋಗೋಣ. ನಾವು ನಮ್ಮ ಲೀಡರ್ಶಿಪ್ ನಾವು ಹೋದಾಗ ಕೊಟ್ಟಿಲ್ಲ ಅವರು. ಐಸ್ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿನ ಇವತ್ತಿನವರಿಗೆ ಕೊಟ್ಟಿದ್ದಾರಾ? ಹದಿನೈದನೇ ಹಣಕಾಸು ಇವತ್ತಿನವರಿಗೆ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಕೊಟ್ಟಿಲ್ಲ ಅನ್ನೋದು ಸತ್ಯ. ಐದು ಸಾವಿರದ ಮುನ್ನೂರು ಕೋಟಿನಲ್ಲಿ ಇವತ್ತಿನವರಿಗೆ ಇಪ್ಪತ್ತೊಂದು ಮಾರ್ಚ್ ಫೆಬ್ರವರಿ ತಿಂಗಳವರೆಗೆ ಕೊಟ್ಟಿಲ್ಲ ಬಜೆಟ್ನಲ್ಲಿ ಹೇಳಿರ್ತಕ್ಕಂಥ ಹಣ. ಅದನ್ನ ನೀವು ಕೊಡಿಸ್ಕೊಡಿ, ನಾನು ನಿಮಗೆ ನೂರು ಕೋಟಿ ನಮಸ್ಕಾರ ಹೊಡಿತೀನಿ ಆನ್ ಬಿಹಾಫ್ the Kannadigas. ನೂರು ಕೋಟಿ ನಮಸ್ಕಾರ ಹೊಡಿತೀನಿ. ಅದನ್ನ ಹೇಳಿದ್ರೆ ತಪ್ಪ? ಇದಾಯ್ತಾ? ಈಗ ಬರಗಾಲ ಮಾತಾಡ್ಬೇಡಿ ಪುನಃ ನಿಧಾನವಾಗಿ ಆಯ್ತು.
ನೀವು ನೂರು ಕೋಟಿ ಅಲ್ಲ, ಒಂದ್ ನಿಮಿಷ ಇಲ್ಲ, ಅಲ್ಲ ಒಂದ್ ನಿಮಿಷ ಇಲ್ಲ,
ಬರಗಾಲ ಮಾನ್ಯ ಸಭಾಪತಿಯವರೇ,
ಇಂಥ ಮಾತಾಡಿದ ನಂತರ ಸಭಾಪತಿಯವರೇ ಈ ರೀತಿ ನೂರು ಕೋಟಿ ನಮಸ್ಕಾರ ಹೊಡಿತೇನೆ ಅಂತ ಹೇಳಿದ ನಂತರ ನಾವೇನಾದ್ರೂ ಹೇಳ್ಬೇಕಲ್ಲ?
ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ
ಅಲ್ಲ ಅಲ್ಲ ಬೇಡವಾ?
ಬಿಡ್ರಿ, ಅವ್ರು ಮಾತಾಡ್ತಾರೆ
ನಮಸ್ಕಾರ ಬೇಡವಾ?
ಅಲ್ಲ, ನೂರು ಕೋಟಿ ನಮಸ್ಕಾರ
ಮುಖ್ಯಮಂತ್ರಿಗಳು.
ನಮಸ್ಕಾರ ಬೇಕಾ ಬೇಡ?
ಹೊಡಿತೇನೆ ಅಂತ ನೀವ್ ಹೇಳಿದ ತಕ್ಷಣ ನಾವೇನಾದ್ರೂ ಹೇಳ್ಬೇಕಲ್ಲ?
ನಮಸ್ಕಾರ ಬೇಕಾ ಬೇಡ?
ನಾವು ನಿಮ್ಗೆ ನೂರು ಕೋಟಿ ನಮಸ್ಕಾರ ಬೇಡ, ದೇಶದ ಪ್ರಧಾನಿಯನ್ನ ರಾಷ್ಟ್ರಪತಿಯನ್ನ ಏಕವಚನದಲ್ಲಿ ಕರೆಯುವುದಾದ್ರೂ ನಿಲ್ಲಿಸಿಬಿಡಿ, ಗೌರವದಿಂದ ಕರ್ಕೊಳ್ಳೋಣ.
ಯಾಕೆ ವಿಷಯಾಂತರ ಮಾಡ್ತೀರ್ರಿ? ಯಾಕೆ ವಿಷಯಾಂತರ ಮಾಡ್ತೀರಾ?
ನೀವು ಇಲ್ಲಿ ನಮಗೆ ನೂರು ಕೋಟಿ ನಮಸ್ಕಾರ ಹೊಡಿತೇನೆ ಅಂತ ಹೇಳಿ ದೇಶದ ಪ್ರಧಾನಿಯನ್ನ
ಬಜೆಟ್
ಆಯ್ತು.
ರಾಷ್ಟ್ರಪತಿಯನ್ನ ಅಗೌರವ ಮಾಡೋದು ನಿಲ್ಲಿಸಿ.
ಈಗ
ಕೂಡ್ರಿ ಕೂಡ್ರಿ
ನಾನು ಸಭಾಪತಿಯವರೇ,
ನಾನ್ ನಿಮ್ಗೆ ಹೇಳೋದು ಅದು ಸರಿಯಾ?
ಕೂಡ್ರಿ,
ಸರ್ಕಾರ ಪ್ರಸ್ತಾಪನೆ
ರಾಷ್ಟ್ರಪತಿಯವರನ್ನ
ಹೇಳಿ ಬಿಡಿ, ಏನ್ರಿ
ಕೊಟ್ಟಿಲ್ಲ ಸರಿಯಾಗಿ.
ಪೂಜಾರ್ ಅವ್ರೆ.
ನಾವು ರಾಷ್ಟ್ರಪತಿಯವರನ್ನ ಬಾಯಿ ತಪ್ಪಿ ಹೇಳಿದ್ದದು ನಿಜ, ಅದರಲ್ಲೇನು ಹಿಂದೆ ಮುಂದೆ ಹೋಗಲ್ಲ.
ಕೂಡ್ರಿ ಡಾಕ್ಟ್ರೇ, ಕೇಳ್ರಿ, ಮಾತಾಡೋದು ಕೇಳ್ರಿ.
ರಾಷ್ಟ್ರಪತಿಯವರನ್ನ ಶ್ರೀಮತಿ ಮರ್ಮು ಅವರನ್ನ ಸಿಂಗುಲರ್ನಲ್ಲಿ ಹೇಳಿದ್ದದು ಅದು ಬಾಯಿ ತಪ್ಪಿ ಹೇಳಿದ್ದದು. ಅದಾದ್ಮೇಲೆ ವಿಷಾದ ವ್ಯಕ್ತಪಡಿಸಿದ್ದೇನೆ.
ತಪ್ಪಾಯ್ತು, ಆ ತರ ಪದ ಬಳಸಬಾರ್ದಾಗಿತ್ತು ಅಂತ ಹೇಳಿದ್ದೇನೆ. ತಕ್ಷಣ ತಕ್ಷಣ ಹೇಳಿದ್ದೇನೆ. ಮತ್ತೆ ಇಲ್ಲಿ ಪ್ರಸ್ತಾಪ ಮಾಡಬೇಕಾದ ಅಗತ್ಯ ಏನಿದೆ?
ಅಲ್ಲ, ನೂರು ನಮಸ್ಕಾರ ಅಂತ ಹೇಳಿದ್ದು
ಅದಾಯ್ತು. ಅದು ರಾಷ್ಟ್ರಪತಿ ರಾಷ್ಟ್ರಪತಿಗಳು ಸಂವಿಧಾನದ ಹೆಡ್ ಆಫ್ the government, ಸಂವಿಧಾನ ರಕ್ಷಣೆ ಮಾಡೋರು.
ಹೋಗ್ಬಿಡಿ, ನೂರು ನಮಸ್ಕಾರ ನಿಮ್ಗೇನಾಗ್ತದೆ?
ಸಂಸತ್ ಭವನ ಉದ್ಘಾಟನೆ ಕರೆದ್ರ ಅವ್ರನ್ನ? Is it not a disrespect to the chair?
ಅದಕ್ಕೆ ಹೇಳಿದೆ, ನೀವು ಪಾರ್ಲಿಮೆಂಟ್ ಅಲ್ಲಿ ಈ ಪ್ರಶ್ನೆ ಮಾಡಿ ಅಂತೇಳಿ. ಇಲ್ಲಿರುವ ಜನರನ್ನು ಕೇಳಿಸುವುದಲ್ಲ, ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡಿ,
ನೀವು ಮಾತಾಡೋದು ಯಾವ್ದ್ರಿ? ನೀವು ನೀವು ನೀವು
ಇವರು
ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡಿ.
ಯಾವ್ದು ಮಾತಾಡಿದ್ದು?
ಮಾತ್ರ
ನೀವು
ಪಾರ್ಲಿಮೆಂಟ್
ಹೇಳ್ಬೋದು, ನಾನು ಹೇಳಿದ್ರೆ
ಪಾರ್ಲಿಮೆಂಟ್
ಅಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ನೀವು
ತಪ್ಪು.
ಮಾತಾಡಿದ್ದು ಅಲ್ಲ, ಇವ್ರು ಬೇಕಾದ್ರೆ ಪಾರ್ಲಿಮೆಂಟ್ ಮಾತಾಡ್ಬೋದು, ನಾವು ಮಾತಾಡಬಾರ್ದು.
ಸಮರ್ಥರ ಅನ್ನುವ ಕಾರಣಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡಿ. ಇಲ್ಲಿ ಹೋಗಿ ಮೀಡಿಯಾದವರ ಎದುರೇ, ಜನರ ಎದುರು ಹೋಗಿ ನಾವು ಹೀಗಾಯ್ತು ಅಂತ ಹೇಳೋದಕ್ಕಿಂತ ಯಾಕೆ ಅಂತ ಹೇಳಿ ಪಾರ್ಲಿಮೆಂಟ್ ಅಲ್ಲಿ
ಹಾ,
ಪಾರ್ಲಿಮೆಂಟಿನ ಉದ್ಘಾಟನೆ ಮಾಡ್ತಾರೆ,
ಪ್ರಶ್ನೆ ಮಾಡಿ
ನಾವು ಬೇಕಾದ್ರೆ ಅವ್ರು ಬೇಕಾದ್ರೆ
ಸರ್.
ಕೂಡಿ ಮಾತಾಡ್ತಾರೆ ಕೂಡ್ರಿ,
ಮಾತಾಡ್ಬೋದು, ನಾವು ಮಾತಾಡಬಾರ್ದು.
ಪಾರ್ಲಿಮೆಂಟ್ ಉದ್ಘಾಟನೆ ಮಾಡ್ತಾರೆ,
ಸಿ ಎಂ ಮಾತಾಡ್ತಾರೆ ಕೂಡ್ರಿ.
ಅವ್ರು ಬೇಕಾ?
ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡ್ಲಿ,
ಅಲ್ಲ, ಸಿ ಎಂ ಮಾತಾಡಕ್
ಸರ್ಕಾರದ
ಅದಕ್ಕೆ ಅದರದ್ದೇ
ಕೂಡ್ರಿ,
ಹೆಡ್ ಅವರು,
ಆದಂತ ಪ್ರೋಟೋಕಾಲ್ ಇರುತ್ತೆ,
ಸಿ ಎಂ
head of the
ಗಾಂಭೀರ್ಯ ಇರುತ್ತೆ,
ಮಾತಾಡ್ತಾರೆ ಕೂಡ್ರಿ,
government,
ವ್ಯವಸ್ಥೆಗಳಿರುತ್ತೆ.
ಸಿ ಎಂ ಮಾತಾಡೋ. ಏ ಏ ಪ್ರಕಾಶ,
ಸಂವಿಧಾನ ರಕ್ಷಣೆ ಮಾಡೋರು,
ಈಗ ಜನರನ್ನು ಎತ್ತಿ ಕಟ್ಟೋದು ಬೇಡ, ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡಿ,
ಏ ಪ್ರಕಾಶ್, ಸಿ ಎಂ ಮಾತಾಡ.
ಅವ್ರನ್ನ
ಉತ್ತರ ಸಿಗುತ್ತೆ ಅವರಿಗೆ,
ಅಟ್ಲೀಸ್ಟ್ ಅವ್ರಿಗಾರ
ಇನಾಗ್ರೇಷನ್ ಕರೆಯಲ್ಲ,
ಇವರಿಗೆ ಉತ್ತರ ಸಿಗುತ್ತೆ.
ಗೌರವ ಕೊಡಿ, ಅವ್ರಿಗಾರ ಗೌರವ, ಅವ್ರಿಗಾರ ಗೌರವ ಕೊಡಿ.
ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡಿ ಉತ್ತರ ಸಿಗುತ್ತೆ.
ಏ
ಇನಾಗ್ರೇಷನ್ ಕರೆಯಲ್ಲ.
ಪಾರ್ಲಿಮೆಂಟ್ ಅಲ್ಲಿ ಅದು ಪ್ರಶ್ನೆ ಮಾಡಿಲ್ಲ
ಏನ್ರಿ,
Can we call it as
ನೀವು.
ಏ ಕೂಡತ್ ಹೇಳ್ರಿ ಅವ್ರಿಗೆ.
ನಿಮ್ಮ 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 ಪಾರ್ಲಿಮೆಂಟ್ ಶಾಸ್ತ್ರ ನೀವು ಅಲ್ಲಿ ಪ್ರಶ್ನೆ ಮಾಡಿ, ಅದನ್ನು ಬಿಟ್ಟು ನೀವು ದೇಶ ವಿಭಜನೆ
can we call it as democracy? Democracy can we call it as
ಮಾಡ್ರಿ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡಿ,
ಪ್ರಶ್ನೆ ಮಾಡೋದು ಯಾವ ನ್ಯಾಯ?
parliamentary system of government?
ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ, ಆಮೇಲೆ ಮಾತಾಡ್ರಿ,
ನಾನು ಹೇಳ್ತಾ ಇದ್ದೆ ಸಭಾಪತಿಯವರೇ,
Parliamentary system of government ಅಂತ ಇವ್ರು ಹೇಳಕ್ ಯಾವ ನೈತಿಕತೆ ಇದೆ?
ಆಮೇಲೆ ಮಾತಾಡಿ, ನೀವು ಆಮೇಲೆ ಮಾತಾಡಿ, ಕೊಡ್ತೀವಿ.
ನಾವು ನೈತಿಕತೆ ಇಲ್ಲ, ನೀವು ನೀವು ಹೇಳ್ತಾ ಇರೋದಕ್ಕೆ ನಾವು ಹೇಳಿದ್ದು, ನೀವು ಹೇಳ್ತಾ ಇರೋದಕ್ಕೆ ನಾವು ಹೇಳಿದ್ದು.
ಡೆಮಾಕ್ರಸಿನೆಲ್ಲ ಹಾಳು ಮಾಡಿದ್ದೀರಿ, ಸಂವಿಧಾನನೆಲ್ಲ ಹಾಳು ಮಾಡಿದ್ದೀರಿ.
ಆ ಸಂವಿಧಾನಬದ್ಧ ಹುದ್ದೆಯನ್ನ ಅಗೌರವ ಮಾಡಿ ನಂತರ ಕ್ಷಮೆ ಕೇಳ್ತೇನೆ ಅಂದ್ರೆ ಏನರ್ಥ?
It's a shame on your part.
ನಿಮ್ಗೆ ಕ್ಷಮ ಆಗಿದೆ. ಯಾಕೆ ಹೇಳಿದ್ರೆ ನೀವು ಅಲ್ಲಿ ಮಾತಾಡಬೇಕಾಗಿತ್ತು. ನೀವು ಮಾತಾಡುವಾಗ ನಿಮ್ಮ ಪಾರ್ಲಿಮೆಂಟ್ ಮೆಂಬರ್ ದೇಶ ವಿಭಜನೆ ಮಾಡ್ತೇನೆ ಅಂತ ಹೇಳ್ತೀರಿ.
ಏನೋ ಏನೋ ಹೇಳ್ತಾರೆ, ನಾವು ಹೇಳಿದ್ರೆ ನಡೆದಿರೋ ವಿಚಾರಗಳು ಹೇಳಿದ್ರೆ
ದೇಶದ ಐಕ್ಯತೆ ಬಗ್ಗೆ, ಸಮಗ್ರತೆ ಬಗ್ಗೆ, ರಾಷ್ಟ್ರೀಯತೆ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು.
ಕೂಡ್ರಿ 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 ಪೂಜಾರವ್ರ. ಏ ಪ್ರಕಾಶ್, ಏ ಪ್ರಕಾಶ್, ಏ ಕೂಡಪ್ಪ, ಕೂಡ್ರಿ.
ದೇಶ ವಿಭಜನೆ ಮಾಡ್ತೇನೆ ಅಂತ ಹೇಳುವಂತ ಪಾರ್ಲಿಮೆಂಟ್ ಮೆಂಬರ್ ಅನ್ನ ಕಳಿಸಿಕೊಟ್ಟು ಈಗ ನೀವು ರಾಷ್ಟ್ರಪತಿ ಬಗ್ಗೆ ಮಾತಾಡಿದ್ರೆ.
ಏನ್ರಿ ನೀವ್ ನೀವ್ಯಾಕೆ ಮಾಡ್ತೀರಿ? ನೀವು ಕುತ್ಕೊಳ್ರಿ. ನಾ ಏ ನೀವು ಕೂಡ್ರಿ.
ಅದಾಯ್ತು, ಇರ್ಲಿ. ನಾನು I can face them, don't worry.
ಏ Prakash, ನೀವು ನಾವೆಲ್ಲ ಮಾ ಕೂತು ನೀವ್ ಯಾಕೆ ಇದು ಮಾಡ್ತೀರಿ?